ರಾಜ್ಯದಾದ್ಯಂತ ದೊಡ್ಡ ಸಂಚಲನವನ್ನ ಸೃಷ್ಟಿ ಮಾಡಿತ್ತು, ಕಿಚ್ಚನ್ನ ಎಬ್ಬಿಸಿದ್ದಂತ ಪ್ರಕರಣ ಹನಿ ಟ್ರ್ಯಾಪ್ ಪ್ರಕರಣ. ರಾಜಣ್ಣ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ರೀತಿಯಾಗಿ ದೊಡ್ಡ ಮಟ್ಟದಲ್ಲಿ ಸದ್ದಾಗಿ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗಿತ್ತು ನೋಡಿದ್ವಿ. ಅದರ ನಡುವೆ ಮತ್ತೊಂದು ಅದೇ ರೀತಿಯಾದಂತ ಒಂದು ಪ್ರಕರಣ ಬಯಲಾಗಿರುವಂಥದ್ದು. ಆದ್ರೆ ಈ ಬಾರಿ ರಾಜಕಾರಣಿ ಅಲ್ಲ, ಉದ್ಯಮಿ. ಚಾಟಿಂಗಿಗೆ ಒಂದು ರೇಟು, ಡೇಟಿಂಗಿಗೂ ಒಂದು ರೇಟು, ಒಂದು ಮುತ್ತಿಗೆ ಮತ್ತೊಂದು ರೇಟು. ಉದ್ಯಮಿ ಶಾಕ್ ಇಲ್ಲಿ, ಗೊತ್ತಿಲ್ದಲೆ ಬಲೆಗೆ ಬಿದ್ದ್ಬಿಟ್ಟಿದ್ದ, ಮಧು ಬಲೆಗೆ ಬಿದ್ದ್ಬಿಟ್ಟಿದ್ದ ಇಲ್ಲಿ. ಆಮೇಲೆ ತಗ್ಲಾಕೊಂಡಿದ್ದಾನೆ. ಕಿಸ್ ಬಲೆಯಲ್ಲಿ ಸಿಲುಕಿ ಬೆಂಗಳೂರಿನ ಉದ್ಯಮಿ ಕಂಗಾಲಾಗೋಗಿದ್ದಾನೆ. ಕಿಸ್ ಬಲೆಯಲ್ಲಿ ಸಿಲುಕಿ ಬೆಂಗಳೂರಿನ ಉದ್ಯಮಿ ಕಂಗಾಲಾಗೋಗಿರುವಂಥದ್ದು. ಏನೇನೆಲ್ಲ ಆಯ್ತು, ಯಾವ ರೀತಿಯಾಗಿ ತಗ್ಲಾಕೊಂಡಿದ್ದ ಈತ ಹೇಳ್ತಾ ಹೋಗ್ತೀವಿ. ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಪ್ರೀ ಸ್ಕೂಲ್ ನಡೆಸ್ತಾ ಇದ್ಲು ಯುವತಿ. ಇದೇ ಸ್ಕೂಲಿಗೆ ಮಕ್ಕಳನ್ನ ಬಿಡ್ಲಿಕ್ಕೆ ಬರ್ತಾ ಇದ್ದ ಉದ್ಯಮಿ. ಪರಿಚಯ ಸಲುಗೆಗೆ ತಿರುಗಿ ಡೇಟಿಂಗ್ ವರೆಗೂ ಕೂಡ ಹೋಗಿತ್ತು. ಪರಿಚಯ ಆಗಿದ್ಲು, ಸಿಕ್ಕಿದ್ಲು ಅಂದ್ಬಿಟ್ಟು ಡೇಟಿಂಗಿಗೂ ಕೂಡ ಹೋಗಿತ್ತು ಆ ಒಂದು ಪರಿಚಯ. ಒಂದು ಮುತ್ತಿಗೆ 50,000 ಪಡಿತಾ ಇದ್ದಂತ ಯುವತಿ, ಒಂದು ಕಿಸ್ಸಿಗೆ 50,000 ಅಂತೆ. ಎಷ್ಟು ಕಾಸ್ಟ್ಲಿಯೆಸ್ಟ್ ಕಿಸ್ಸು ಲೆಕ್ಕ ಹಾಕೊಳ್ಳಿ ಅವಳು. ಯುವತಿ ಬಲೆಯಲ್ಲಿ ಸಿಲುಕಿ ಎಂಜಾಯ್ ಮಾಡ್ತಾ ಇದ್ದ, ಸಿಕ್ಕದಲ್ಲ ಒಬ್ಳು ಅಂದ್ಬಿಟ್ಟು ಎಂಜಾಯ್ ಮಾಡ್ತಾ ಇದ್ದ. ಲೇಡಿ ಬಲೆಯಲ್ಲಿ ಸಿಲುಕಿದ್ದಂತ ಉದ್ಯಮಿಗೆ ಶಾಕ್ ಕಾದಿತ್ತು. ಯಾವ ರೀತಿಯಾದಂಥ ಶಾಕು, ಹೇಗೆ ಈತ ಕೆಡ್ಡಾಗ್ ಬಿದ್ದ, ಹೇಗೆಲ್ಲ ಈತನನ್ನ ಬ್ಲಾಕ್ ಮೇಲ್ ಮಾಡ್ಲಾಯ್ತು ಅದನ್ನ ಹೇಳ್ತಾ ಹೋಗ್ತೀವಿ. ಆ ಕಿಲಾಡಿ ಲೇಡಿಯನ್ನ ತೋರಿಸ್ತಾ ಇದ್ದೀನಿ ನಿಮಗೆ. ಈಕೆಯ ಒಂದು ಮುತ್ತಿಗೆ 50,000 ರೂಪಾಯಿ. ಈಕೆ ಜೊತೆ ಚಾಟ್ ಮಾಡಿದ್ರೆ ಆ ಚಾಟ್ ಡೆಲೀಟ್ ಮಾಡ್ಲಿಕ್ಕೆ 15 ಲಕ್ಷ. ಯಾಕೆ ಚಾಟೆ ಮಾಡಂಗಿಲ್ವಾ ಅಂದ್ರೆ ಆ ಥರದ ಚಾಟ್ ಅಲ್ಲ, ಇದು ಬೇರೆ ರೀತಿಯಾದಂಥ ಚಾಟು. ಅದಕ್ಕೆ ಆ ಬೇರೆ ರೀತಿಯಾದಂಥ ಚಾಟನ್ನ ಡೆಲೀಟ್ ಮಾಡ್ಲಿಕ್ಕೆ 15 ಲಕ್ಷ. ಬಕ್ರಾಗಳು ಸಿಕ್ಬಿಟ್ರೆ ಅವ್ರದ್ದು ಹೆಂಗೆಂಗೆಲ್ಲ ದುಡ್ಡನ್ನ ಆ ಖಜಾನೆಯನ್ನ ಖಾಲಿ ಮಾಡ್ತಾರೆ ಅಂದ್ರೆ ಈಕೆ ಪ್ರಕರಣನೇ ಬೆಸ್ಟ್ ಎಕ್ಸಾಂಪಲ್. ನೋಡಿ, ಒಂದು 22-23 ವರ್ಷ ಇದ್ದಂಗೆ ಕಾಣಿಸ್ತಾಳೆ ಈಕೆ. ಹೇಗೆಲ್ಲ ಯಾಮಾರಿಸಿದ್ದಾಳೆ ಅಂತ. ಇದೇನು ಇದು ಒಂದೇ ಪ್ರಕರಣನ ಅಥವಾ ಇದರ ಹಿಂದೆನೂ ಕೂಡ ಸಾಕಷ್ಟು ಪ್ರಕರಣಗಳು ಆಗಿದೆಯಾ ಗೊತ್ತಿಲ್ಲ. ಸದ್ಯಕ್ಕಂತೂ ಒಂದು ಪ್ರಕರಣ ಬಯಲಿಗೆ ಬಂದಿದೆ. ಒಬ್ಬ ಉದ್ಯಮಿ ಬಕ್ರ ಆಗಿದ್ದಾನೆ ಈಕೆಯ ಬಲೆಯಲ್ಲಿ ಸಿಲುಕಿ. ಈಕೆಯ ಜೊತೆ ಸೇರ್ಕೊಂಡು ತಂಡ ಮಾಡಿಕೊಂಡು ಉದ್ಯಮಿಯನ್ನ ಬ್ಲಾಕ್ ಮೇಲ್ ಮಾಡಿದಂಥವ್ರನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಆ ಕೇಸನ್ನ ದಾಖಲು ಮಾಡಿಕೊಂಡು ಉದ್ಯಮಿಯಿಂದ 2 ಲಕ್ಷ ಹಣ ಸಾಲವಾಗಿ ಪಡೆದಿದ್ಲು ಈ ಯುವತಿ. ಹೇಗೆ ಶುರುವಾಯಿತು ಇದು, ಯಾವ ರೀತಿಯಾಗಿ ಆತ ಫಸ್ಟ್ ಬಕ್ರ ಆದ, ಆ ಬಕ್ರ ಆದಂಥವನನ್ನ ಹೇಗೆ ಕೆಡ್ಡಾಗಿ ಕೆಡವುದ್ರು ನೋಡ್ತಾ ಹೋದಾದ್ರೆ, ಈಕೆ ಫಸ್ಟ್ 2 ಲಕ್ಷ ಹಣವನ್ನ ಸಾಲವಾಗಿ ಪಡ್ಕೊಂಡಿರ್ತಾಳೆ. ಆ ಹಣ ವಾಪಸ್ ಕೇಳಿದಾಗ ಸ್ಕೂಲ್ ಪಾರ್ಟ್ನರ್ ಆಗು ಅಂತ ಹೇಳ್ತಾಳೆ ಅವಳು. ಸ್ಕೂಲ್ ಪಾರ್ಟ್ನರ್ ಆಗು ನೀನು, ಆ 2 ಲಕ್ಷ ಹಣವನ್ನ ವಾಪಸ್ ಪಡ್ಕೊಳ್ಳೋ ಬದಲು ಅಂತ. ಪ್ರೀ ಸ್ಕೂಲ್ ಒಂದು ನಡೆಸ್ತಾ ಇದ್ಲು.
ಬಳಿಕ ವಿಡಿಯೋ ಚಾಟಿಂಗ್ ಅನ್ನ ತೋರಿಸಿ ಬ್ಲಾಕ್ ಮೇಲ್ ಶುರು ಮಾಡಿದ್ದಾಳೆ. ಚಾಟಿಂಗ್ ಮಾಡಿದ್ದು ಮತ್ತೆ ವಿಡಿಯೋ ಎಲ್ಲ ಮಾಡ್ಕೊಂಡಿದ್ಲು, ಅದನ್ನು ತೋರಿಸಿ ಬ್ಲಾಕ್ ಮೇಲ್ ಶುರು ಮಾಡಿದ್ದಾಳೆ. ಚಾಟಿಂಗ್ ಡಿಲೀಟ್ಗೆ 15 ಲಕ್ಷಕ್ಕೆ ಬೇಡಿಕೆಯನ್ನ ಇಟ್ಟಿದ್ದಾಳೆ. ಆ ಚಾಟಿಂಗ್ ಬೇರೆ ರೀತಿಯಾದಂಥ ಚಾಟಿಂಗ್, ನಾನು ಹೇಳ್ತಾ ಇದ್ನಲ್ಲ, ಮಾಮೂಲಿ ಚಾಟಿಂಗ್ ಆದ್ರೆ ಆ ಡಿಲೀಟ್ಗೆ ಯಾವನು 15 ಲಕ್ಷ ಕೇಳ್ತಾನೆ ಅನ್ಕೋಬಹುದು. ಇದು ಬೇರೆ ಬೇರೆ ರೀತಿಯಾದಂಥ ಚಾಟಿಂಗು, ತುಂಬಾ ಡೀಪ್ ಆಗಿ ಹೋಗ್ಬಿಟ್ಟಿದ್ದಾರೆ ಇಬ್ರು ಕೂಡ. ಸೊ ಹೀಗಾಗಿ ಆ ಚಾಟಿಂಗ್ ಅನ್ನ ಡಿಲೀಟ್ ಮಾಡ್ಲಿಕ್ಕೆ 15 ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ದಾಳೆ. ವಿಡಿಯೋ ಡಿಲೀಟ್ಗೆ 1 ಕೋಟಿ ನೀಡ್ಲಿಕ್ಕೆ ಡಿಮ್ಯಾಂಡ್ ಮಾಡಿದ್ದಾಳೆ. ಆತನ ಹತ್ರ ಚೆನ್ನಾಗಿ ದುಡ್ಡಿದೆ ಅಂತ ಗೊತ್ತಾಗಿದೆ ಇವಳಿಗೆ. ಸೊ ಹೀಗಾಗಿ ಆ ವಿಡಿಯೋ ಡಿಲೀಟ್ ಮಾಡಬೇಕು, ಅದು ಯಾವ ಥರದ ವಿಡಿಯೋ ಏನೋ, ಆ ವಿಡಿಯೋನ ಡಿಲೀಟ್ ಮಾಡಬೇಕು ಅಂದ್ರೆ 1 ಕೋಟಿ ಇಡಪ್ಪ ನನ್ನ ಮುಂದೆ ಅಂತ ಹೇಳಿದಾಳೆ, ಡಿಮ್ಯಾಂಡ್ ಮಾಡಿದಾಳೆ. ವಿಡಿಯೋ ಫೋಟೋ ವೈರಲ್ ಮಾಡುವ ಬ್ಲಾಕ್ ಮೇಲ್ ಅನ್ನ ಕೂಡ ಮಾಡಲಾಗಿದೆ. ಸಾಗರ್, ಗಣೇಶ್ ಎಂಬ ಇಬ್ಬರ ಜೊತೆ ಸೇರಿ ಬ್ಲಾಕ್ ಮೇಲ್ ಮಾಡಿದಾಳೆ. ವಿಡಿಯೋ ಫೋಟೋ ಡಿಲೀಟ್ಗೆ 1 ಕೋಟಿಗೆ ಡಿಮ್ಯಾಂಡ್ ಮಾಡಲಾಗಿದೆ. ಫೈನಲ್ ಆಗಿ 20 ಲಕ್ಷಕ್ಕೆ ಕುದುರಿದ ವ್ಯವಹಾರ. 20 ಲಕ್ಷಕ್ಕೆ ವ್ಯವಹಾರವನ್ನ ಕುದುರಿಸಿದ್ರು ಆ ಕದೀಮರು. ಇವರು ಒಪ್ಕೊಂಡಿದ್ದಾನೆ 20 ಲಕ್ಷ ಕೊಡ್ತೀನಪ್ಪ ಅಂತ. 1 ಕೋಟಿ ಕೇಳಿದ್ರಲ್ಲ. ಸೊ ಹೀಗಾಗಿ ಫೈನಲಿ ಅದು ಕುದುರಿರುವಂತದ್ದು ವ್ಯವಹಾರ 20 ಲಕ್ಷಕ್ಕೆ. 1,90,000 ಪಡೆದು ಉಳಿದ ಹಣಕ್ಕಾಗಿ ನಿತ್ಯ ಟಾರ್ಚರ್ ಕೊಡ್ತಾ ಇದ್ರಂತೆ. ಇನ್ನು ಉಳಿದಿದ್ದು 18 ಲಕ್ಷ ಎಲ್ಲಿ ಕೊಡ್ತಾ ಇಲ್ವಲ್ಲ, ಈ ವಿಡಿಯೋ ವೈರಲ್ ಮಾಡ್ಬಿಡ್ತೀವಿ, ಚಾಟ್ ವೈರಲ್ ಮಾಡ್ಬಿಡ್ತೀವಿ. ಕಡೆಗೆ ಬೆಂಗಳೂರು ಸಿಸಿಬಿಗೆ ದೂರನ್ನ ಕೊಟ್ಟಿದ್ದಾನೆ ರಾಕೇಶ್ ಅನ್ನೋನು ಬಕ್ರ. ದೂರಿನ ಅನ್ವಯ ಯುವತಿ ಸೇರಿದಂತೆ ಮೂವರನ್ನ ಬಂಧನ ಮಾಡಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಯುವತಿ ಸೇರಿದಂತೆ ಮೂವರನ್ನ ಬಂಧನ ಮಾಡಲಾಗಿರುವಂಥದ್ದು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜು, ಇತ್ತೀಚೆಗಂತೂ ಈ ರೀತಿಯಾದಂತಹ ಪ್ರಕರಣಗಳು ಜಾಸ್ತಿ ನೋಡ್ತಾನೆ ಇದೀವಿ. ಅದರಲ್ಲೂ ರಮೇಶ್ ಜಾರಕಿಹೊಳಿ ಪ್ರಕರಣ ಆದ್ಮೇಲಂತೂ ಈ ಹನಿ ಟ್ರ್ಯಾಪ್ ಪ್ರಕರಣ ಎಷ್ಟರ ಮಟ್ಟಿಗೆ ದೊಡ್ಡ ಮಟ್ಟದಲ್ಲಿ ಒಂದು ಜಾಲ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ ಅನ್ನುವಂಥದ್ದು ನೋಡಿದ್ವಿ. ಇತ್ತೀಚೆಗಂತೂ ರಾಜಣ್ಣ ಪ್ರಕರಣ, ಅದರಲ್ಲಿ ರಾಜಕಾರಣಿ, ಇದರಲ್ಲಿ ಉದ್ಯಮಿ ಅನ್ನುವಂಥದ್ದು ನಾವು ನೋಡ್ಬೋದಾಗಿದೆ. ಹೇಗೆಲ್ಲ ಕ್ಯಾಚ್ ಹಾಕಿದ್ರು, ಬಕ್ರ ಮಾಡಿದ್ರು, ಆತನನ್ನ ಕೆಡ್ಡ ಕೆಡವಿದ್ರು, ಆತ ಫೈನಲಿ ಪೊಲೀಸರಿಗೆ ಹೋಗಿ ದೂರ್ ಕೊಟ್ಟ, ಪೊಲೀಸರು ಇವ್ರನ್ನ ಕ್ಯಾಚ್ ಹಾಕೊಂಡ್ರು ಅಂತ.
ಎಸ್, ಖಂಡಿತವಾಗ್ಲೂ ಪೃಥ್ವಿ, ನೀವು ಹೇಳ್ದಂಗೆ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಹನಿ ಟ್ರ್ಯಾಪ್ನ ಪ್ರಕರಣಗಳು ಹೆಚ್ಚಾಗ್ತಿರುವಂಥದ್ದು. ಇದು ಕೂಡ ಒಂದು ರೀತಿಯಂಥ ಹನಿ ಟ್ರ್ಯಾಪ್ ಪ್ರಕರಣನೇ ಅಂತ ಹೇಳ್ಬೋದು. ಯಾಕಂದ್ರೆ ಓರ್ವ ಉದ್ಯಮಿಯನ್ನ ಯಾವ ರೀತಿಯಾಗಿ ನಂಬಿಸಿ ಸಲಹೆಯಿಂದ ಆತನ ಜೊತೆ ಒಂದಷ್ಟು ಫೋಟೋ ವಿಡಿಯೋಗಳನ್ನು ಮಾಡಿಕೊಂಡು ತದನಂತರ ದುಡ್ಡಿಗೆ ಡಿಮ್ಯಾಂಡ್ ಮಾಡುವಂಥದ್ದು ಕೂಡ ಅಷ್ಟೇ ಒಂದು ರೀತಿಯಂಥ ಹನಿ ಟ್ರ್ಯಾಪ್ ಮಾದರಿಯ ಪ್ರಕರಣ ಅಂತ ಹೇಳ್ಬೋದು. ಇನ್ನು ಈ ಒಂದು ಘಟನೆನ ನೋಡೋದಾದ್ರೆ 2023ರಲ್ಲಿ ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಯುವತಿ ಏನಿದ್ರೆ ಈಗ ಒಂದು ಪ್ರೀ ಸ್ಕೂಲನ್ನು ನಡೆಸ್ತಿರ್ತಾಳೆ. ಆ ಒಂದು ಸ್ಕೂಲ್ಗೆ ತನ್ನ 3 ಜನ ಮಕ್ಕಳನ್ನು ಕೂಡ ಅಷ್ಟೇ ಈ ಒಂದು ಉದ್ಯಮಿ ಬಿಟ್ಟಿರ್ತಾನೆ. ಈ ಒಂದು ವೇಳೆಯಲ್ಲಿ ಆಕೆಯ ಜೊತೆ ಮಾತನಾಡುವಂಥದ್ದು, ಸಲಿಗೆ ಬೆಳೆಸ್ಕೊಳ್ಳುವಂಥದ್ದು, ಆಕೆಯ ಜೊತೆ ಪ್ರತಿನಿತ್ಯ ಫೋನ್ ಮಾಡುವಂಥದ್ದು, ಈ ರೀತಿಯಾಗಿ ಕೂಡ ಅಷ್ಟೇ ಉದ್ಯಮಿ ಮಾಡ್ತಿರ್ತಾನೆ.
ಇದನ್ನೇ ಬಂಡವಾಳ ಮಾಡಿಕೊಂಡಂತಹ ಯುವತಿ ಏನಿದೆ, ಆಕೆ 2 ಲಕ್ಷ ಹಣವನ್ನು ಸಾಲದ ರೂಪದಲ್ಲಿ ಪಡ್ಕೊಂಡಿರ್ತಾಳೆ. ಆದರೆ ಯಾವಾಗ ಹಣ ಕೊಟ್ಟಂತಹ 6 ತಿಂಗಳ ಬಳಿಕ ಹಣ ವಾಪಸ್ ಕೊಡಿ ಅಂತ ಉದ್ಯಮಿ ಕೇಳ್ತಾಳೆ. ಆ ಒಂದು ವೇಳೆಯಲ್ಲಿ ಆಕೆ ಕಣ್ಣೀರಿನ ಕಥೆಯನ್ನ ಹೇಳ್ತಾಳೆ, ಕಣ್ಣೀರು ಹಾಕೋಕೆ ಶುರು ಮಾಡ್ತಾಳೆ, ತುಂಬಾ ಲಾಸಲ್ಲಿದೆ ಬಿಸ್ನೆಸ್ ಅಂತಲೂ ಕೂಡ ಹೇಳ್ತಾಳೆ. ಯಾವಾಗ ಪದೇ ಪದೇ ಆತ ಹಣಕ್ಕೆ ಡಿಮ್ಯಾಂಡ್ ಮಾಡ್ತಾಳೆ, ಆಗ ಆಕೆ ಏನು ಹೇಳ್ತಾಳೆ, ನನ್ನ ಸ್ಕೂಲ್ಗೆ ಪಾರ್ಟ್ನರ್ ಆಗಿಬಿಡು ಅಂತಲೂ ಕೂಡ ಅಷ್ಟೇ ಆಕೆ ಆತನಿಗೆ ಒಂದು ಆಫರನ್ನು ಕೊಡ್ತಾಳೆ. ಆದರೆ ಆತ ಅದಕ್ಕೆ ನಿರಾಕರಣೆಯನ್ನ ಮಾಡ್ತಾನೆ. ಇದಾಗಿದ್ದಾದಂತಹ ಬಳಿಕ ಅಸಲಿ ಆಟ ಕೂಡ ಶುರುವಾಗುತ್ತೆ. ಪ್ರತಿನಿತ್ಯವೂ ಕೂಡ ಅಷ್ಟೇ ಆತನ ಜೊತೆ ಸಲಿಗೆಯಿಂದ ಮಾತನಾಡುವಂಥದ್ದು, ವಾಟ್ಸಪ್ ಕಾಲ್ ಮಾಡುವಂಥದ್ದು, ವಾಟ್ಸಪ್ ವಿಡಿಯೋ ಕಾಲ್ ಮಾಡುವಂಥದ್ದು, ಇದೆಲ್ಲವನ್ನು ಕೂಡ ಮಾಡ್ತಿರ್ತಾಳೆ. ಯಾವಾಗ ಇವರ ಒಂದು ಸಲಿಗೆ ಜಾಸ್ತಿ ಆಯ್ತು ಆ ಒಂದು ವೇಳೆಯಲ್ಲಿ ಉದ್ಯಮಿ ಏನಂದ್ರೆ ಆತ ಅದಕ್ಕೆ ಅಂತಲೇ ಸಪ್ರೇಟ್ ಆಗಿ ಒಂದು ಸಿಮ್ ಕಾರ್ಡನ್ನು ಖರೀದಿ ಮಾಡ್ತಾನೆ, ಒಂದು ಆಂಡ್ರಾಯ್ಡ್ ಮೊಬೈಲನ್ನು ಕೂಡ ಖರೀದಿ ಮಾಡ್ತಾನೆ. ಅದನ್ನು ತನ್ನ ಹೆಂಡತಿಗೆ ಗೊತ್ತಾಗದ ರೀತಿಯಲ್ಲಿ ಪ್ರತಿನಿತ್ಯ ಕೂಡ ಆಕೆ ಜೊತೆ ಚಾಟ್ ಮಾಡುವಂಥದ್ದು, ವಿಡಿಯೋ ಕಾಲ್ ಮಾಡುವಂಥದ್ದು, ಇಂಥದ್ದೆಲ್ಲ ಕೂಡ ಮಾಡ್ತಿರ್ತಾನೆ. ಯಾವಾಗ ಈ ಒಂದು ಅತಿರೇಕಕ್ಕೆ ಹೋಗುತ್ತೋ ಆ ಒಂದು ವೇಳೆಯಲ್ಲಿ ಆಕೆ ಆತನನ್ನ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಮುಂದಾಗ್ತಾಳೆ. ತನ್ನ ಬಳಿ ಇದ್ದಂತಹ ಒಂದಷ್ಟು ವಿಡಿಯೋಗಳಾಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಎಲ್ಲವನ್ನು ಕೂಡ ಮುಂದಿಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡೋಕೆ ಶುರು ಮಾಡ್ತಾಳೆ. ಜೊತೆಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆದಂತಹ ವಿಚಾರ ಏನು ಅಂತಂದ್ರೆ, ಯಾವಾಗ ಆತ ಸಾಲವನ್ನ ಕೇಳೋಕೆ ಶುರು ಮಾಡ್ತಾನೆ ಆ ಒಂದು ವೇಳೆಯಲ್ಲಿ ಆತ ಇರುವಂತಹ ಕಡೆಗೆ ಹೋಗಿ ಆಕೆ ಆತನನ್ನ ಮನವೊಲಿಸುವಂತ ಒಂದು ಕೆಲಸವನ್ನ ಮಾಡ್ತಾಳೆ. ಜೊತೆಗೆ ಆತನನ್ನ ಹಗ್ ಮಾಡ್ಕೊಂಡು ಒಂದು ಕಿಸ್ ಮಾಡುವಂತ ಒಂದು ಕೆಲಸವನ್ನು ಕೂಡ ಮಾಡ್ತಾಳೆ. ಇನ್ನೊಂದೇನು ಅಂತಂದ್ರೆ, ಆಕೆ ಮಾಡಿದಂತ ಒಂದು ಕಿಸ್ಗೆ ಆತ 50,000 ರೂಪಾಯಿ ಹಣವನ್ನು ಕೂಡ ಅಷ್ಟೇ ಕೊಟ್ಟಿದ್ದೀನಿ ಅಂತಾನೆ FIR ನಲ್ಲಿ ಕೂಡ ಉದ್ಯಮಿ ಉಲ್ಲೇಖವನ್ನ ಮಾಡ್ತಾರೆ. ಎಲ್ಲೋ ಒಂದು ರೀತಿ ಈತನ ಒಂದು ಹಣವನ್ನ ನೋಡ್ಕೊಂಡಂತ ಆಕೆ ಬ್ಲಾಕ್ ಮೇಲ್ ಮಾಡೋದಕ್ಕೂ ಮುಂದಾಗ್ತಾಳೆ. ಆಕೆಯ ಜೊತೆಗೆ ಮತ್ತಿಬ್ಬರನ್ನು ಕೂಡ, ಅದರಲ್ಲಿ ಓರ್ವ ರೌಡಿ ಶೀಟರ್ ಕೂಡ ಇದ್ದಾನೆ, ಆತನನ್ನು ಕೂಡ ಅಷ್ಟೇ ಟೀಮ್ನಲ್ಲಿ ಸೇರಿಸ್ಕೊಂಡು ಆತನ ಫೋಟೋ, ವಿಡಿಯೋ ಮತ್ತು ಆತ ಏನು ಚಾಟ್ ಮಾಡಿದ್ನಲ್ಲ ಇಷ್ಟು ದಿನ ಅದೆಲ್ಲವನ್ನು ಕೂಡ ಮುಂದಿಟ್ಕೊಂಡು ಬ್ಲಾಕ್ ಮೇಲ್ ಮಾಡೋದಕ್ಕೂ ಕೂಡ ಶುರು ಮಾಡ್ತಾರೆ. ಆ ಒಂದು ಬ್ಲಾಕ್ ಮೇಲ್ ತಂತ್ರಗಾರಿಕೆಯಿಂದ ಸುಮಾರು 1 ಕೋಟಿ ರೂಪಾಯಿಗೆ ಬೇಡಿಕೆಯನ್ನು ಇಡ್ತಾರೆ ಇವರು. ಕಮ್ಮಿ ಅಮೌಂಟ್ ಅಲ್ಲ, 1 ಕೋಟಿಗೆ ಬೇಡಿಕೆ ಇಡ್ತಾರೆ. ಆದ್ರೆ ಉದ್ಯಮಿ ಅಷ್ಟೆಲ್ಲ ಅಮೌಂಟ್ ನನ್ನ ಹತ್ರ ಇಲ್ಲ ಅಂದಾಗ ಆತನನ್ನ ಕಾರ್ನಲ್ಲಿ ಕಿಡ್ನಾಪ್ ಅನ್ನು ಕೂಡ ಮಾಡ್ಕೊಂಡು ಹೋಗ್ಬಿಟ್ಟು ಹಣ ಕೊಟ್ಟಿಲ್ಲ ಅಂತಂದ್ರೆ ಕಂಪ್ಲೀಟ್ ಆಗಿ ವಿಡಿಯೋ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಚಾಟಿಂಗ್ ಆಗಿರ್ಬೋದು, ಎಲ್ಲವೂ ಕೂಡ ನಮ್ಮ ಹತ್ರ ಇದೆ, ನಿಮ್ಮ ಹೆಂಡತಿಗೆ ತೋರಿಸ್ತೀವಿ ಅಂತ ಹೇಳ್ಬಿಟ್ಟು ಬೆದರಿಕೆಯನ್ನು ಕೂಡ ಅಷ್ಟೇ ಹಾಕ್ತಾರೆ. ಯಾವಾಗ ತನ್ನ ಫ್ಯಾಮ್ಲಿಗೆ ಎಲ್ಲವನ್ನು ಕೂಡ ಹೇಳ್ತೀವಿ ಅಂತಾರೆ, ಇದಕ್ಕೆ ಹೆದರಿದಂಥ ಉದ್ಯಮಿ ಲಾಸ್ಟ್ಗೆ 1 ಕೋಟಿ ಕೊಡೋಕ್ಕಾಗೋದಿಲ್ಲ, ಬದಲಾಗಿ 20 ಲಕ್ಷ ಹಣವನ್ನು ನಾನು ಕೊಡ್ತೀನಿ, ಇದನ್ನ ಇಲ್ಲಿಗೆ ಬಿಟ್ಬಿಡ್ಬೇಕು, ಕಂಪ್ಲೀಟ್ ಆಗಿ ಇದನ್ನ ಇಲ್ಲಿಗೆ ಡಿಲೀಟ್ ಮಾಡಬೇಕು ಅಂತ ಹೇಳ್ತಾನೆ. ಇದಕ್ಕೆ ಒಪ್ಪದಂಥವ್ರು ಅವತ್ತೇ 1,90,000 ರೂಪಾಯಿ ಹಣವನ್ನು ಪಡ್ಕೊಳ್ತಾರೆ. ಉಳಿದಂಥ ಹಣವನ್ನು ನಾನು ಕೊಡ್ತೀನಿ, ಸ್ವಲ್ಪ ಟೈಮ್ ಬೇಕು ಅಂತ ಹೇಳ್ತಾನೆ. ಆದರೆ ಹಂತ ಹಂತವಾಗಿ ಹಣ ಕೊಡೋದಕ್ಕಾಗೋದಿಲ್ಲ. ಈ ಒಂದು ವೇಳೆಯಲ್ಲಿ ಪ್ರತಿನಿತ್ಯವೂ ಕೂಡ ಅಷ್ಟೇ ಫೋನ್ ಕಾಲ್ಗಳನ್ನು ಮಾಡುವಂಥದ್ದು, ಬೆದರಿಕೆ ಹಾಕುವಂಥದ್ದು, ನೀವೇನೋ ದುಡ್ಡು ಕೊಟ್ಟಿಲ್ಲ ಅಂತಂದ್ರೆ ಕಂಪ್ಲೀಟ್ ಆಗಿ ಚಾಟಿಂಗ್ ಆಗಿರ್ಬೋದು ಎಲ್ಲವನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀವಿ, ನಿಮ್ಮ ಫ್ಯಾಮಿಲಿಯವ್ರಿಗೆ ತೋರಿಸ್ತೀವಿ ಅಂತೇಳಿ ಬೆದರಿಕೆಯನ್ನು ಹಾಕ್ತಾರೆ.
ಓಕೆ.
ಕೊನೆಯದಾಗಿ ಹಣ ಕೊಡದೇ ಇದ್ದಂತಹ ಹಿನ್ನೆಲೆಯಲ್ಲಿ CCB ಪೊಲೀಸರಿಗೆ ಉದ್ಯಮಿ ಹೋಗಿ ದೂರನ್ನ ಕೊಟ್ಟಿರ್ತಾನೆ. ದೂರನ್ನ ಆಧರಿಸಿಕೊಂಡು ಸದ್ಯಕ್ಕೆ 3 ಜನರನ್ನ ಬಂಧನ ಮಾಡಿದ್ದಾರೆ. ಇಲ್ಲಿ ಇನ್ನೊಂದೇನು ಅಂತಂದ್ರೆ, ಪೊಲೀಸರಿಗಿರುವಂಥ ಅನುಮಾನ ಕೇವಲ ಈ ಒಂದು ಉದ್ಯಮಿಗೆ ಮಾತ್ರ ಈ ರೀತಿಯಂತ ಬ್ಲಾಕ್ ಮೇಲ್ ಅನ್ನ ಮಾಡಿದ್ದಾರೆ ಅಥವಾ ಬೇರೆ ಬೇರೆಯವರಿಗೂ ಕೂಡ ಅಷ್ಟೇ ಹನಿ ಟ್ರ್ಯಾಪ್ ಮತ್ತು ಬ್ಲಾಕ್ ಮೇಲ್ ಮಾಡೋದಕ್ಕೆ ಇವರು ಮುಂದಾಗಿದ್ದಾರೆ ಅನ್ನುವಂಥದ್ರ ಬಗ್ಗೆ CCB ಪೊಲೀಸರು ಈಗಾಗಲೇ 3 ಜನರನ್ನು ಕೂಡ ಅಷ್ಟೇ ತೀವ್ರ ವಿಚಾರಣೆಗೆ ಒಳಪಡಿಸಿರುವಂತಹದ್ದು. ಪೃಥ್ವಿ.